Praise the Lord. Good News ಶುಭ ವಾರ್ತೆಗೆ ಮತ್ತೊಂದು ಸಾರಿ ನಿಮ್ಮೆಲ್ಲರನ್ನ ಸ್ವಾಗತಿಸ್ತಾ ಇದ್ದೇನೆ. ಈ ದಿನದ ವಾಕ್ಯ ಭಾಗಕ್ಕಾಗಿ ಮತ್ತಾಯನ ಬರೆದ ಸುವಾರ್ತೆ 6ನೇ ಅಧ್ಯಾಯ 26ನೇ ವಚನವನ್ನ ನಾವು ನೋಡ್ತಾ ಇದ್ದೇವೆ. ಈ ವಾಕ್ಯ ಹೇಳ್ತದೆ, ಪ್ರಿಯರೇ, ಆಕಾಶದಲ್ಲಿ ಹಾರಾಡುವಂತ ಪಕ್ಷಿಗಳನ್ನ ನೋಡ್ರಿ, ಅದು ಬಿತ್ತುವುದಿಲ್ಲ, ಕೊಯ್ಯುವುದಿಲ್ಲ, ಕಣಜಗಳಲ್ಲಿ ತುಂಬಿಟ್ಟುಕೊಳ್ಳುವುದಿಲ್ಲ. ಆದರೂ ಕೂಡ ಪರಲೋಕದಲ್ಲಿರುವ ನಿಮ್ಮ ತಂದೆಯು ಅವುಗಳನ್ನ ಸಾಕಿ ಸಲಹುತ್ತಾನೆ, ಅವುಗಳಿಗಿಂತ ನೀವು ಹೆಚ್ಚಿನವರಲ್ಲವೋ ಎಂಬುದಾಗಿ. ಹೌದು ಪ್ರಿಯರೇ, ದೇವರು ಸೃಷ್ಟಿ ಮಾಡಿರ್ತಕ್ಕಂಥ ಪ್ರಾಣಿ ಪಕ್ಷಿಗಳನ್ನ ನಾವು ನೋಡುವಾಗ ಅವು ದುಡಿಯುವುದಿಲ್ಲ, ಕೊಯ್ಯುವುದಿಲ್ಲ, ಕಣಜಗಳಲ್ಲಿ ತುಂಬಿಟ್ಟುಕೊಳ್ಳುವುದಿಲ್ಲ. ಆದರೂ ಕೂಡ ದೇವರು ಪ್ರತಿದಿನವೂ ಅದಕ್ಕೆ ಬೇಕಾದಂತ ಆಹಾರವನ್ನ, ಅದಕ್ಕೆ ಬೇಕಾದಂತ ಸಕಲ ವಿಧವಾದಂತ ಆಶೀರ್ವಾದಗಳನ್ನ ಅವುಗಳಿಗೋಸ್ಕರ ಇಟ್ಟಿರುವಾಗ ದೇವರ ಸಾರೂಪ್ಯದಲ್ಲಿ, ದೇವರ ಸ್ವರೂಪದಲ್ಲಿ, ದೇವರ ಹೋಲಿಕೆಗನುಸಾರವಾಗಿ ಸೃಷ್ಟಿಸಲ್ಪಟ್ಟಿರತಕ್ಕಂಥ ಮನುಷ್ಯನಿಗೆ ಆತನು ಇನ್ನೂ ಹೆಚ್ಚಾಗಿ ದೇವರು ಸಿದ್ಧ ಮಾಡಿ ಇಟ್ಟಿರುವುದಿಲ್ಲ. ಹಾಗಾಗಿ ನಾವು ಕುಗ್ಗಿ ಹೋಗದ ಹಾಗೆ ದೇವರ ಮೇಲೆ ನಂಬಿಕೆ ಇಟ್ಟು ನಾವು ಜೀವಿಸುವಾಗ ದೇವರು ನಮಗೆ ಬೇಕಾದಂತ ಎಲ್ಲವನ್ನ ಸಿದ್ಧ ಮಾಡುವವನಾಗಿದ್ದಾನೆ. ಅದೇ ವಾಕ್ಯ ಹೇಳ್ತದೆ 27ನೇ ವಚನದಲ್ಲಿ, ಚಿಂತೆ ಮಾಡಿ ಮಾಡಿ ಒಂದು ಮೊಳ ಉದ್ದ ಬೆಳೆಯುವುದು ನಿಮ್ಮಿಂದ ಯಾರಿಂದ ಆದೀತು? ಸೊ ನಾವು ಚಿಂತೆ ಮಾಡಿ ಏನನ್ನೂ ಬದಲಾಯಿಸುವುದಕ್ಕೆ ಸಾಧ್ಯವಿಲ್ಲ. ನಮ್ಮ ಎಲ್ಲಾ ಚಿಂತೆಯನ್ನ ದೇವರ ಮೇಲೆ ಹಾಕಿ ನಾವು ಜೀವಿಸುವಾಗ ದೇವರೇ ನಮ್ಮನ್ನ ಮುಂದೆ ನಡೆಸಿಕೊಂಡು ಹೋಗುವವನಾಗಿದ್ದಾನೆ. ಆ ಒಂದು ಧೈರ್ಯದೊಂದಿಗೆ ಒಂದು ಈ ದಿನದಲ್ಲಿ ನಾವು ನಮ್ಮ ಜೀವಿತವನ್ನು ನಡೆಸಿಕೊಂಡು ಹೋಗೋಣ. ದೇವರು ತಾನೇ ನಮ್ಮನ್ನ ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ತಂದೆಯಾದ ದೇವರೇ, ಈ ಮುಂಜಾನೆ ಸಮಯದಲ್ಲಿ ವಾಕ್ಯವನ್ನು ನೋಡುತ್ತಿರುವಂತ ನಾವೆಲ್ಲರೂ ಕೂಡ ಯಾವುದಕ್ಕೂ ಚಿಂತೆ ಮಾಡದೆ ಆಕಾಶದಲ್ಲಿ ಹಾರಾಡುವಂತ ಪಕ್ಷಿಗಳನ್ನು ನೋಡಿ ಅನೇಕ ವಿಷಯಗಳನ್ನ ಕಲಿಯುವ ಹಾಗೆ, ಅದು ಬಿತ್ತುವುದಿಲ್ಲ, ಕೊಯ್ಯುವುದಿಲ್ಲ, ಕಣಜಗಳಲ್ಲಿ ತುಂಬಿಟ್ಟುಕೊಳ್ಳುವುದಿಲ್ಲ, ಆದರೂ ಅದಕ್ಕೆ ಕೊಟ್ಟಂತ ಆಹಾರಕ್ಕೆ ಅವು ಬಾಧ್ಯರಾಗುವ ಹಾಗೆ ನಾವು ಕೂಡ ಕರ್ತನೆ ನಿನ್ನ ಆಶೀರ್ವಾದಗಳಿಗೆ ನಾವು ಸಿದ್ಧರಾಗಿ ಕಾಯುವ ಹಾಗೆ, ಅರಣ್ಯದಲ್ಲಿ 40 ವರ್ಷಗಳ ಕಾಲ ನಿನ್ನ ಜನರಿಗೆ ಮನ್ನವನ್ನು ಸುರಿಸಿ ಅವರನ್ನ ನಡೆಸಿದ ಹಾಗೆ ನಮ್ಮನ್ನು ಕೂಡ ಈ ದಿನದಲ್ಲಿ ನಡೆಸುತ್ತಾ ಇದ್ದಿ. ಅದಕ್ಕಾಗಿ ನಿನಗೆ ಸ್ತೋತ್ರ, ನೀನು ಮಹಿಮೆ ಹೊಂದಿಕೋ. ಯೇಸು ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯಾದ ದೇವರೇ. Praise the Lord. God bless you.